ಜೈ ಟ್ರ್ಯಾಕ್ಟರ್ ಬರೋದು ತಿಂದಿದೆ.
ಇವು ತಿನ್ನಕ್
ಇಲ್ಲಿ ಹೋಮ್ ಟೂರ್.
ರೈತರ ಮನೆ ಹಿಂಗ, ರೈತರ ಮನೆ.
ಅಲ್ಲ, ಇದು ಜೋಳದ ರೊಟ್ಟಿ ಅಲ್ಲ, ಇದು
ಸೂಪರ್ ಜೋಳದ ರೊಟ್ಟಿ ಅಲ್ಲ?
ಹಾ ಹಾ, ಜೋಳದ ರೊಟ್ಟಿ.
ನೀವು ಮುಂಚೆನೆ ಮಾಡಿಡುದಾ?
ಇಲ್ಲ, ಅವು ಮಾಡಿ ಉಳಿದಿರ್ತಾವಲ್ಲ, ದನಕ್ಕೆ ಹಾಕ್ತಿವಿ.
ಹಾಂ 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 ಹಾಂ.
ಎರಡು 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 ಮುಂಜಾನೆ ಎರಡು ಎರಡು.
ಅದು ತಿನ್ಲಿಕ್ಕಾಗಲ್ಲ ಈಗ ನಮಗೆ ನಮಗೆ ತಿನ್ಲಿಕ್ಕೆ ಇಲ್ಲ.
ಹಾ, ತಿನ್ನಕ್ ಬರ್ತಾವ ಇವು, ತೋರಿ ಇವು.
ಏ, ಅಷ್ಟು ಬೇಡ, ನನಗೆ ಬರುದಿಲ್ಲ.
ತಿನ್ನು, ಇಲ್ಲ ತಿಂತೋಬೇಕ.
ಪಾಪ ಐತಿ ಜನ ಕಲ್ತಲ್ಲ.
ಪಲ್ಯ ಐತ್ ನೀವು, ಪಲ್ಯ ಮಾಡೀನಿ.
ಹಾ, ಬೇಡ ಬೇಡ ಸಾಕು.
ಪಲ್ಯ ಬೇಡ.
ಹೀಗೆ ಸಾಕು. ಟೇಸ್ಟ್ ನೋಡೋಕೆ ನಿರ್ಮಲ ಕೊಟ್ಟಿದ್ದಾಳೆ ಒಂದ್ಸಲ, ತಿಂದಿದ್ದೆ.
ತಿನ್ಬೇಕ್ರಿ ಇಲ್ಲ? ಕೊಟ್ಟಿದ್ರ. ಹ್ಞೂ. ಇವು ತಿನ್ನಕ್ ಮಾಡಿನ, ಇವೆಲ್ಲ ಉಳಿದಿದ್ದು ಇವು.
ಹಾಂ ಹಾಂ ಹಾಂ.
ಆಮೇಲೆ ಅವು ತಂಗಳಾಗಿರ್ತೈತಲ್ಲ.
ಹೌದು.
ಉಣ್ರಿ ಊಟ ಮಾಡಿ.
ಇದು ದೇವ್ರ ಕೋಣೆನಾ?
ಹಾಂ, ದೇವ್ರ.
ಆಗಲ್ಲ ದೇವಿರ್ ಪುರ ಇಂಚನೆ ತುಲ.
ಬರ್ರಿ, ಒಳಗ್ ಬರ್ರಿ.
ಏ ಬರ್ರಿಪ್ಪ.
ಉಳುವುದಿಲ್ಲವಾ ಇದರಲ್ಲಿ ಉಳುವುದು ಟ್ರ್ಯಾಕ್ಟ್ರಲ್ಲಿ.
ಹಾಂ.
ಹ್ಞೂ, ಅಬಳತ್ತವ್ ಪೆತ್ತವ್.
ತಿನ್ರಿ, ರೊಟ್ಟಿ ತಿನ್ಬರ್ರಿ.
ಇಳಿಯಲ್ರಿ.
ಅವನ ಗಂಟಲಲ್ಲಿ ಇರುವುದಿಲ್ಲ, ಹಾಕಿಕೊಳ್ತದಂತೆ.
ಇಡೋದಿಲ್ಲ.
ಅವನು ಈ ಕಡೆ ಬಂದು ನಿಮ್ಮ ಭಾಷೆ ಕಲ್ತಿದ್ದು ಇಲ್ಲಿ ಅಲ್ರಿ.
ಹ್ಮ್ ಹ್ಮ್.
ಇಳಿಸ್ಬೇಕ್ರಿ.
ಅಮ್ಟರ್. ನಿನ್ನ ಹೆಸರೆಂತ? ಕೀರ್ತಿ.
ಮುಲ್ಪ ತಗಲೆ ನಡು ನಾನು ಮಸ್ತ್ ತುತ್ತೆ ಅವಲ್ಲ ಇತ್ತನೆ ಕಡು.
ಅಟ್ಟದಲ್ಲ ಆಯ್ತಾ?
ಅಚ್ಚ ಅಚ್ಚ.
ಆಯ್ತು.
ಫೋನ್ ಬೇಡ.
ಇನ್ನ ಕಟ್ಟಿ ಹೋಗಿದ್ದೀವಿ, ಇಲ್ಲಿ ಕಟ್ಟಿ ಹೋಗಿದ್ದೀವಿ, ನಮ್ದು ಹಾಕಿ
ಹಾ.
ಭಾಳ ಹಾಕುತ್ತೆ.
ಇಲ್ಲೇ ಮಾಡಿದ್ದೆ ಅದು.
ಶೋಕಣದವು ಕಿನ್ನ ಕಿನ್ನ.
ತಗೊಂದೀವ್ರಿ.
ತಗೊಂಡಿಲ್ಲ.
ಹ್ಮ್.
ಇನ್ನೊಂದು
ಮೂಲ್ ಕಮ್ಮಿ ಅಂದಕ್ ಮಾತಾ.
ದೊಡ್ಡ ವಯಸ್ಸಿನಾಗ ದೊಡ್ಡ ವಯಸ್ಸು.
ಕಂಬ ಎರಡು ಲಕ್ಷ ಇದಕ್ಕ ಮಡಿಗೆಗೆ.
ಹಾ.
ಬರೇ ಇದು ಕಟ್ಟಿಗೆ ಎಷ್ಟೇ ಎರಡು ಲಕ್ಷ.
ಏಜ್ ಏಜ್
ನಮ್ಮಾಚೆ ಇದು ಕ- ತುಂಬಾ ಕಾಸ್ಟ್ಲಿ.
ಇದಕ್ಕೆ ಹಚ್ತಾರ, ಎಣ್ಣೆ ಹಚ್ತಾರ, ಕಟ್ಟಿಗೆ ಎಣ್ಣೆ.
ಹಾ, ಹಲಸಿನ ಮರವಿದು.
ಹ್ಮ್.
ಅಲ್ಲ, ಇದು ಪೇರ್ಲೆದ್ದು.
ಬೇವು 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 ಬೇನ್.
ಏನ್ ಕಟ್ಟಿಗೆ ಇದು?
ಬೇನು.
ರಂಗೋಲಿ ತಲೆ ಗಾಯ್ಸ್, ರಂಗೋಲಿ.
ಮುಲ್ತುಲ್ಲ ಉಲೈ ಕಟ್ಟದೇರು ಪೆತ್ತನ್ ಆ ಆಶಿಕಲ್ಲ ಬರಿಟ್ ತಾತಿದ್ದೇರು. ಅಲ್ಲ,
ಏಮ್ಮ.
ಒಂಜಿ ಕಡೆ ದೀತೋಡು ಕಣ್ಣು.
ಏ, ಮಾರಾಯ.
ಅರೇದಾರ ಹಾಕಿರಲ್ಲ ಅದಕ್ಕೆ.
ಯಾವುದು ದೊಡ್ಡ? ಯಾವುದು ಇದು ದೊಡ್ಡ? ಯಾವುದು ಇದು ದೊಡ್ಡ?
ತೂನಾಗ ಗೊತ್ತಾಗ್ಜಾ?
ಯಾನೆ ಬ್ಯಾ ಬಂಡೆ.
ಎಷ್ಟು ವರ್ಷ?
ಬಲ್ಲೆ ಬೊಂಗಲ್ಲು.
ಎಂಟು ವರ್ಷ ಅಪ್ಪ.
ಎಂಟು ವರ್ಷ ಹೆಚ್ಚು ಕಮ್ಮಿ ಇದೆ ಮತ್ತೆ ಅದಕ್ಕೆ.
ಎಂಟು ವರ್ಷ.
ಅದು ಈಗ ಯಾರು
ರಾತ್ರಿನೂ ಅಲ್ಲೇ ಇರುತ್ತಾ?
ಹ್ಮ್.
ಇಲ್ಲ.
ಇಲ್ಲೇ ಮುಕ್ಕೊಂತವ್ರಿ ಅವು.
ಹ್ಮ್.
ಕುತ್ಕೊಳ್ಳಿಕ್ಕೆಲ್ಲ ಆಗ್ತದೆ ಅದಕ್ಕೆ ಅಲ್ಲ, ಪಟ್ಟೆ ಆಯ್ತು ಒಂದೊಂದು.
ನೀವು ಕಟ್ಟಾಕಿದ್ರೆ ಕುತ್ಕೊಳ್ಳೋದು ಹೆಂಗೆ ಅದು?
ಓ ಯಾವ್ದು?
ಆ ಕಟ್ಟಾಕ್ತೀರಲ್ಲ, ಕುತ್ಕೊಳ್ಳೋದು ಹೇಗೆ?
ಹ್ಞೂ.
ಅವಳು ಎತ್ತಿನ ಗಾಡಿ ನಾನು.
ಮಕ್ಕೊಂದ್ಬಿಡ್ತೀನಿ.
ಹಾಂ.
ಮಕ್ಕೊಂತವ ಎತ್ತ ಅಲ್ಲೇ ಮಕ್ಕೊಂತವ.
ನಮ್ಮ ಕಡೆ ಎಲ್ಲ ಒಳಗಡೆ ಕಟ್ಟುದಿಲ್ಲ, ಬೇರೆ ಹಟ್ಟಿ.
ಬೇರೆ.
ಇಲ್ಲಿ ಹಂಗ ಮಾಡಕತ್ತಾರ ಈಗ.
ಹಾಂ, ಕೆಲವೊಬ್ರು ಮಾತ್ರ ಅಲ್ವಾ?
ಮಾಡ್ತಾರ, ನಾವ ಒಳಗೆ ಕಟ್ಟಿದ್ರ ಆತಂತ.
ಹಾಂ ಹಾಂ ಹಾಂ
ಅದಕ್ಕಂತ ಹಾಕಿವಿ ಇಲ್ಲಿ ತಗಡ ಕಟ್ಟಿಲ್ಲ ಅವ.
ಹಾಂ.
ಬಿಸಿಲಿ ಜಳ ಆಗಿ ಅವಕ್ಕ ಇದು.
ಇದು ಚಂದ ಇದೆ ಮೇಲೆಲ್ಲ. ನಿಮಗೆ ನಿರ್ಮಲ ಏನಾಗಬೇಕು?
ನಿರ್ಮಲ ರೀ.
ನೀವು ಏನಾಗ್ಬೇಕು ನೀವು?
ಅವ್ರ ಅವ್ರ ದೊಡ್ಡಮ್ಮರನವ ಅಕ್ಕ ತಂಗಿಯರ.
ಹಾಂ ಹಾಂ, ಕರೆ. ಏ ಕೋಳಿ ನಾನು ನೋಡಲೇ ಇಲ್ಲ.
ಕೋಳಿ ಕುಂತೈತಿ. ಮನ್ಯಾಗ ಒಟ್ಟು ಎಲ್ಲ ಇರೋದಪ್ಪ.
ಅದು ಕೂತಿದ್ದು ಗೊತ್ತಾಗ್ಲಿಲ್ಲ ಅವಾಗಲೂ, ಬಳೆ ಹಾಕುವಾಗ ಗುತ್ ಕೂತಿದ್ದು ಗೊತ್ತಾಗಲ್ಲ ಅದು.
ಹ್ಮ್.
ಇಲ್ಲ ಮೇಡಮ್.
ಹಾಂ
ಅವು ಕಾಯಿ ಕುಂತಾವಲ್ಲ ಈಗ.
ಹಾಂ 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 ಅಲ್ಲೊಂದು ಅಲ್ಲೊಂದು.
ಅಲ್ಲೇ ತತ್ತಿ ಬರ್ತಾವ ನಿಮ್ಮೂರ ತತ್ತಿ, ಕೋಳಿ ತತ್ತಿ ಮೊಟ್ಟೆ.
ಹಾಂ, ಮೊಟ್ಟೆ.
ಹ್ಮ್.
ಮೊಟ್ಟೆ ಜವಾರಿ ಇವು.
ಹಾಂ ಹಾಂ, ಆಯ್ತು.
ಜವಾರಿ ಇದು ಅದಾವು ಮನ್ಯಾಗ ಅದಾವು.
ಹಾಂ ಹಾಂ, ಹೌದಾ?
ಹ್ಮ್.
ರೀ ಅವರೇ, ನಾನು ಅಲ್ಲಿ ಕುತ್ಕೊಳ್ತೀನ್ರಿ ನನಗೆ.
ಹಾ.
ಯಾರು ನಮ್ಮ ಓಕೆ.
ಇಲ್ಲೇ ಕುತ್ಕೊಳ್ರಿ ರೂಮ್ನಾಗೆ ಬರ್ರಿ. ಅವ್ರ ಅಜ್ಜ ಹೋಗಿದ್ರೆ ಈಗ ಆತ್ರಿ ಆಂಟಿ ಅವ್ರೇ.
ನೋಡ್ರಿ.
ಯಾರ್ಯಾರ ಅದಾವ? ಏ ಬಾಲೆ ಪ್ರಣಿ ಮೋಕ್ಷ ಶೀಲ್ ಸುರ.
ಆ ನನಗೆ ಇಷ್ಟ ಬಾಲದ್ ಮಾಡಿದ್ರಿ.
ಮನ್ಸಕ್ಕಿ ಕೊಡ್ ಮನ್ಸ ತಕೊಂಡಿದ್ದು ನೋಡ್ತೈತಿ ಮತ್ತೆ ಎಷ್ಟು
ಹಾ ನೋಡು ನೋಡು ನೋಡು, ಅದೇ ಟೇಸ್ಟಿ.
ಅಲ್ಲ ಅಲ್ಲ.
ನಿಂದಾಯ್ತು ಊಟ?
ಬಡಿಸ್ಕೊ ನೀ, ಬಡಿಸ್ಕೊ ಗೌತಮಿ, ಬಡಿಸ್ಕೊ ನೀ. ಯಾರ್ಯಾರು ಇದನ್ ಮಾಡಬೇಡ. ನಿಮ್ ತಮ್ಮನೆ ಅಂತ ಊಟ ಮಾಡುದು.
ಉಪ್ಪಿನಕಾಯಿ ಐತೆನಾ?
ಉಪ್ಪಿನಕಾಯಿ,
ಅಗ್ಲ ಅಗ್ಲ ಮಾಡ.
ಉಪ್ಪಿನಕಾಯಿ ಅಲ್ಲಿ ಒಳಗ
ಬೋಡಕವೇದ.
ಬಡ್ಸ್ ಬಡಿಸ್ಕೋರಿ.
ಉಪ್ಪಿನಕಾಯಿ ತೊಂಬ.
ಆಶಿಕಾಗ ಮಸಾಲ ಉಪ್ಪಿನಕಾಯಿ ಐತ್ ನೋಡ ಅಲ್ಲಿ ಒಳಗ.
ಉಪ್ಪಿನಕಾಯಿ.
ಹಾ, ಮೆಲ್ಲ.
ಅದಕ್ಕೆ ಇಷ್ಟೇ ತಗೊಂಡಿದ್ದು.
ಆಂಶಿ ಸ್ವಲ್ಪ ಕೊಜ್ಜಿಲ್ಲ.
ತುಲಕೋ.
ಅದ್ರಲ್ಲಿ ಇಲ್ಲ ನಿಂದು ಬಟಾಣಿ.
ಯಾವ ಈಗ ಶೀತ.
ನಮ್ಮ ಇದರಿಂದ ನಮ್ಮ ಊರಿಗೆ ಎಷ್ಟು ದೂರ?
ಕಚಂಬರ್ ಚೂದಿಲ್ಲವ?
ನಮ್ಮ ಮನೆಗೆ.
ಸಾವ.
ಆಳ ಏ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಏ ಇಲ್ಲಿ ಬಾ, ನಿಂಗೆ ಅಂತ ತೋರಿಸ್ತೆ, ಇಲ್ಲಿ ಬಾ, ಇಲ್ಲಿ ಬಾ. ತನುಜ ಬಾ ಇಲ್ಲಿ ಬೇಗ. ತನುಜನಾ?
ನಾನು ನಾನು ನಾನು
ನಿನ್ನ ಹೆಸರೆಂತ? ಕಾವೇರಿ ಅಲ್ಲ, ಕಾವೇರಿ.
ಕಾವೇರಿ. ಆ ಕಾವೇರಿ.
ಒಂದು ನಿರ್ಮಲ ನಾಲ್ಕನ ಕಸಿನ್ಸ್ ಪುರ ಮಕ್ಕಳು ಜೋಕುಲ್ಪುರ ಸಾಕಂಡ್ ಮಾರೆ.
ಮೂರು ಇಲ್ಲಿ ಇಡ್ತೇನೆ.
ಏ ನಾನು ಇವನ ನೋಡ್ಲಿಕ್ಕೆ ಬಂದಿದ್ದ, ನಾನು ಇವನ ನೋಡ್ಲಿಕ್ಕೆ ಬಂದಿದ್ದ.
ಅತ್ತಿ ಅತ್ತಿ
ಅತ್ತಿ ಅಂತ ಹೆಸರು ಅತ್ತಿಯಾ?
ಏನ?
ಅತ್ತೆ ನಾನು ಅವನದ್ದು.
ಅತ್ತೆ ಎಲ್ಲಿ? ಅವನ ತಮ್ಮನಾ?
ಅಲ್ಲ, ಅವರು ಇವ್ರ ಅತ್ತೆ ಮಗ.
ಆ ಆ ಇವರತ್ತೆ ಮಗ. ಇವನು ಹೇಳುದು ಅಳೋದು ಅಳೋದು. ಹಾ ಹಾ ಹಾ
ನಿರ್ಮಲ ಅಂದ ಅಕ್ಕನ ಮಗ ಇದು.
ಇದು ಇದುವಾ?
ತಿರ್ಗಾ ಹೊಡ್ಸಿ ನಾನು.
ಹೊಡೆದಪ್ಪ ತಮ್ಮಲೆ.
Start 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 start.
ಜೈ. ಇಂಕ ಟ್ರ್ಯಾಕ್ಟರ್ ಬರೋಡೊಂದು ಟ್ರ್ಯಾಕ್ಟರ್ ಕುಳ್ಳೊಂದು ಬಾರಿ ಆಸರು. ಬಹಳ ದಿನಗಳ ನಂತರ ಟ್ರ್ಯಾಕ್ಟರ್ನಲ್ಲಿ ಮೊದಲ ಬಾರಿಗೆ ಕುಳಿತಿದ್ದೇವೆ, ಹಾಗಾಗಿ ಬಿಡುತ್ತಿದ್ದಲ್ಲ. ಫುಲ್ ಸುಸ್ತಾಗಿ ಕಣ್ಣಲ್ಲೆಲ್ಲ ನಿದ್ರೆ ಬರುತ್ತಿದೆ, ಆದ್ರೂ ನಮ್ಮ ಶೋಕಿ ಬಿಡುತ್ತಿಲ್ಲ.
Sound box ಹೋದಾಗಲೇ ಸೌಂಡ್ ಬಾಕ್ಸ್
ಇವಾಗ ಸ್ವಲ್ಪ ಸಮಯದ ನಂತರ ಹೊರಡುವೆವು.
ಅದ್ಯಾ ಪನ್ಯ ಮಾದರಿ ಒಂದು ಮಾದರಿ ಮೂರು ಬೊಂಬು
ಮಾದ್ರಂಗಿಗೆಲ್ಲ ಬೇಕಾದರೆ ನಿಮಗೆ ಡಿ ಜೆಯನ್ನು ಇಲ್ಲಿ ಹಿಂದ್ಗಡೆ ಇದೆ, ಸಂಪರ್ಕಿಸಿ. ಸೌಂಡ್ ಬಾಕ್ಸ್ ಇದೆಲ್ಲ ಸೌಂಡ್ಸ್ ಬಾಕ್ಸೇ. ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು, ಯಾವುದು ಬೇಕು ಸಂಪರ್ಕಿಸಿ. ಹಾಗೆ ನನ್ನ ಬಳೆ ನೋಡಿ, ಚಂದ ಇದೆಯಾ? ಮೊದಲ ಬಾರಿಗೆ ಬಳೆಯನ್ನು ಇಷ್ಟೊಂದು ಬಳೆಯನ್ನು ಹಾಕ್ಕೊಂಡಿರುವೆ. ನಾನು ಬಳೆಯನ್ನು ಮರೆತಿರುವ ಕಾರಣ ಇಲ್ಲಿ ಹಾಕಿಸಿಕೊಂಡೆ, ತುಂಬ ಇಷ್ಟ ಆಯಿತು. ನನ್ನ ಬಳೆಯನ್ನು ಒಂದ್ಸರಿ ಝೂಮ್ ಮಾಡಿ.
ಝೂಮ್ ಮಾಲ್ದ
ಸೊ ಅಲ್ಲಿ ನೋಡಿ, ಮಕ್ಕಳಿಗೆಲ್ಲ ಭಾಷೆಯಲ್ಲಿ ಆಟಾಡೋದು ನೋಡಿ. ಫೋಟೋ ತೆಗೀರಿ, ಅಲ್ಲಿ ಹೋಗಿ ಫೋಟೋ ತೆಗೀರಿ, ದೂರದಲ್ಲಿ ಹೋಗಿ,
ಬರಲ್ಲ ಬರ್ಪು
ಅಲ್ಲಿ ಎದುರಿಂದ.
ಬಲ ಜಿಂಗಳಕ್ಕೆ ಜಿಂಗಳಕ್ಕೆ ಬಾ. ಬಾರಿ ಡೆಕೋರೇಟ್ ಆತಂಡು, ಬಾರಿ ಡೆಕೋರೇಟ್ ಆತಂಡು. ತಗ್ಗಿ ಬಲ.
ಎಂಕ್ ವಾಯ್ಸ್ ಇಪ್ಪಂದಿನ ಕಾರಣ ಒವ್ವೆ ವಾಯ್ಸ್ ಓವರ್ ಕೊರ್ರೆ ಆವೊಂದಿಜ್ಜಿ. ಸೊ ಐಕೋಸ್ಕರ ಪೂರೈಕ್ಲ ಮ್ಯೂಸಿಕ್ ಪಾಡೊಂದುಲ್ಲೆ. ಸೊ ವಾಯ್ಸ್ ಸರಿ ಆಯಿ ಬೊಕ್ಕ ನಿಕ್ಲೆಗ್ ಪೂರ ಅಪ್ಡೇಟ್ಸ್ ಕೊರ್ಪೆ. ಸೊ ಅಡೆ ಮುಟ್ಟ ವೀಡಿಯೋ ತೂವೊಂದಿಪ್ಪುಲೆ. ನೆಕ್ಸ್ಟ್ ವೀಡಿಯೋ ಎಂಗೇಜ್ಮೆಂಟ್ದ vlog ಆದಿಪ್ಪುಂಡು. ಸೊ ಮಿಸ್ ಮನ್ಪಂದೆ like, comment and share and subscribe ಮನ್ಪುಲೆ. ಸೊ ಈ ವಿಡಿಯೋ ನಾನು ಇಡೆಗೆ ಎಂಡ್ ಮಂತೊಂದುಲ್ಲೆ. ಈರ್ ಮಾತ ಸಪೋರ್ಟ್ ಮಲ್ದರ್, thank you so much. ಅಂಚನೆ ನಿಕ್ಲೆಗ್ ದಾದಾಂಡಲ ಕ್ವಶನ್ ಇತ್ತುಂಡ ಸೊ ಕೇನ್ಲೆ. ನೆಕ್ಸ್ಟ್ ವ್ಲಾಗ್ಡ್ ವಾಯ್ಸ್ ಸರಿ ಆಂಡ ಆಯ್ನಾತ್ ಬೇಗ ವಾಯ್ಸ್ ಓವರ್ ಕೊರೊಂದು ಪೋಪೆ, ಓಕೆನಾ? Thank you for watching. Next video ತಿಕ್ಕುವೆ, bye.